ಇತಿಹಾಸ ಪ್ರಸಿದ್ಧ ನಾಪೋಕ್ಲು ಬಳಿಯ ಚೆರಿಯಪರಂಬು ದರ್ಗಾದಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಅಬ್ದುಲ್ ರೆಹಮಾನ್ ವಲಿಯುಲ್ಲಾಹಿ ಹಾಗೂ ಇತರ ಮಹಾನುಭಾವರ ಉರುಸ್ ಸಮಾರಂಭಕ್ಕೆ ಗಣ್ಯರು ಶ್ರದ್ಧಾಭಕ್ತಿಯ ಚಾಲನೆ ನೀಡಿದರು. ಶುಕ್ರವಾರ ಜುಮಾ ನಮಾಜಿನ ಬಳಿಕ ದಫ್ ಪ್ರದರ್ಶನದೊಂದಿಗೆ ದರ್ಗಾಗೆ ತೆರಳಿದ ಸಮುದಾಯ ಬಾಂಧವರು ಮಸೀದಿಯ ಖತೀಬರಾದ ಫೈಜಲ್ ಸಕಾಫಿ ಅವರ ನೇತೃತ್ವ ವಹಿಸಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು.
സയ്യിദിനാ വ മൗലാന മുഹമ്മദ്. അർറഹ്മാൻ റഹീമായ അല്ലാഹു, ഞങ്ങൾ ഓതി യാസീനും ഇഖ്ലാസും മുഅവ്വദത്തൈനും ഞങ്ങൾ നീ കബൂൽ ചെയ്യണം റഹ്മാനെ. അതേമായി പൊന്നാര ഹബീബ് സല്ലല്ലാഹു അലൈഹി വസല്ലം തങ്ങളുടെ ഹദ്റാത്തിലേക്കും സ്വഹാബുൽ ബദരീങ്ങളെ ഹദ്റാത്തിലും ഉമ്മാത്തും മുഅ്മിനീങ്ങളെ ഹദ്റാത്തിലേക്കും നീ എത്തിക്കണേ റഹ്മാനെ. പ്രത്യേകിച്ച് ഇവിടെ കിടക്കുന്ന മഹാന്മാരുടെ ഹദ്റാത്തിലേക്ക് നീ എത്തിക്കണേ റഹ്മാനെ. മറ്റുള്ള അമ്പിയാക്കൾ, ഔലിയാക്കൾ, സാലിഹീങ്ങൾ, സിദ്ദീഖുങ്ങൾ, ശുഹദാഇങ്ങൾ, സുഹദാഇങ്ങൾ, അഖ്താബിങ്ങൾ, അഗിയാസ്.
وصحبه وسلم. اللهم بحق هذه الصلاة العظيمة اقض حاجاتنا واغفر ذنوبنا واستر عيوبنا وآمن روعاتنا ونفس كرباتنا، ادفع عنا كل بلاء ووباء وجدر وعلة وذلة وكهة وسيف وجن وشرك وعين ومشرة ومرض ومصيبة.
ಚೆರಿಯಪರಂಬು ಮೊಹಿಯುದ್ದೀನ್ ಜುಮ್ಮಾ ಮಸೀದಿಯ ಆಡಳಿತ ಮಂಡಳಿ ಅಧ್ಯಕ್ಷ ಹನ್ಜಾ ಹಾಜಿ ಅವರು ಧ್ವಜಾರೋಹಣ ನೆರವೇರಿಸಿದರು.
لا إله إلا الله، الله أكبر، الله أكبر، ولله الحمد. إياك نستعين، اهدنا الصراط المستقيم، صراط الذين أنعمت عليهم غير المغضوب عليهم.
ಉರುಸ್ ಸಮಾರಂಭವು ಫೆಬ್ರವರಿ ಹದಿನೆಂಟರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದ್ದು, ಫೆಬ್ರವರಿ ಹದಿನೇಳು ಸೋಮವಾರದಂದು ಸಂಜೆ ನಾಲ್ಕು ಗಂಟೆಗೆ ಮಸೀದಿಯಲ್ಲಿ ಮೌಲೂದ್ ಪಾರಾಯಣ ಹಾಗೂ ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮ ನಡೆಯಲಿದೆ ಎಂದು ಜಮಾತ್ ಪದಾಧಿಕಾರಿಗಳು ಮಾಹಿತಿ ನೀಡಿದರು. ಈ ಸಂದರ್ಭ ಜಮಾತ್ ಕಾರ್ಯದರ್ಶಿ ಹಸೈನಾರ್ ಹಾಜಿ, ಸಹ ಕಾರ್ಯದರ್ಶಿ ಎಂಜೆ ಬಶೀರ್, ಉಪಾಧ್ಯಕ್ಷ ಪಿಎಂ ಶಾದುಲಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಪ್ಪತ್ತೈದನೇ ಚೆರಿಯಪರಂಬು ಮಖಾಂ ಉರೂಸಿಗೆ ಇವು ಇಂದಿನಿಂದ ಜಮಾಯತ್ ಅಧ್ಯಕ್ಷರಾದ ಪಿ ಎಂ ಹಮ್ಜಾರ್ ಅವರು ಚಾಲನೆ ಧ್ವಜಾರೋಹಣ ಮಾಡುವ ಮೂಲಕ ಚಾಲನೆ ನೀಡಲಿ ನೀಡಿದ್ದಾರೆ. ಅದೇ ರೀತಿ ಐದು ದಿನಗಳ ನ- ಕಾಲ ನಡೆಯುವ ಈ ಕಾರ್ಯಕ್ರಮದಲ್ಲಿ ರಾತ್ರಿ ಎಂಟು ಗಂಟೆಗೆ ಮತಪ್ರವಚನ ಕಾರ್ಯಕ್ರಮವು, ಸೋಮವಾರದಂದು ಸರ್ವ ಭಕ್ತಾದಿಗಳಿಗೂ ಅನ್ನದಾನ ಕಾರ್ಯಕ್ರಮ ನಾಲ್ಕು ಗಂಟೆಗೆ ನಡೆಯಲಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಉರೂಸ್ ಕಾರ್ಯಕ್ರಮವನ್ನು ವಿಜಯಗೊಳಿಸಿಕೊಡಬೇಕಾಗಿ ಈ ಜಮಾತ್ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ.
لا يؤمنون. إنما تنذر من اتبع الذكر وخشى الرحمن بالغيب فبشره بمغفرة وأجر كريم. إنا نحن نحيي الموتى ونكتب ما قدموا وآثارهم وكل شيء أحصيناه في إمام مبين. واضرب لهم مثلا أصحاب القرية إذ جاءها المرسلون، إذ أرسلنا إليهم اثنين فكذبوهما فعززنا بثالث فقالوا إنا إليكم مرسلون.
محمد صلى الله عليه وسلم. اللهم صل على محمد يا رب صل عليه وسلم وصل على جميع.